ಒಂದು ಹಳ್ಳಿಯಲ್ಲಿ ಶಾಂತಮ್ಮ ಎಂಬ ವೃದ್ಧೆಯಿದ್ದಳು. ಅವಳು ತುಂಬಾ ಬಡವಳು, ಮನೆಗೆ ಅಕ್ಕಿ ಕೂಡ ಇರದ ದಿನಗಳಿದ್ದವು. ಆದರೆ ಪ್ರತಿದಿನ ಸಂಜೆ ದೇವರ ಮುಂದೆ ಒಂದು ದೀಪ ಹಚ್ಚುತ್ತಾ ಬಂದಳು. ದೀಪ ಹಚ್ಚಿದರೆ ಮನಸ್ಸಿಗೆ ಬೆಳಕು ಬರುತ್ತದೆ ಎಂದು ಅವಳು ನಂಬುತ್ತಿದ್ದಳು. ಹಳ್ಳಿಗರು ಅವಳನ್ನು ನೋಡಿ ನಗುತ್ತಿದ್ದರು. ಹಸಿವಿನಿಂದ ಬಳಲುತ್ತಿದ್ದೀಯಾ, ದೀಪದ ಮೂಲಕ ಏನು ಸಿಗುತ್ತದೆ ಎಂದು ಕೇಳುತ್ತಿದ್ದರು. ಶಾಂತಮ್ಮ ನಗುತ್ತಾ ಹೇಳುತ್ತಿದ್ದಳು, ದೀಪ ಹಚ್ಚುವುದು ನನ್ನ ನಂಬಿಕೆ, ಅದು ದೇವರ ಸಂಕೇತ. ಅವಳಿಗೆ ಮನೆ ತುಂಬಾ ಹಾಳಾಗಿ ಹೋಗಿತ್ತು. ಬಟ್ಟೆಗಳು ಹರಿದು ಹೋಗಿದ್ದವು, ಆದರೆ ಅವಳ ಹೃದಯದಲ್ಲಿ ಶಾಂತಿ ಇತ್ತು. ಅವಳು ಹೇಳುತ್ತಿದ್ದಳು, ಬೆಳಕು ಎಂದರೆ ಆಶೆಯ ಚಿಹ್ನೆ. ಅವಳ ಮಾತು ಹಳ್ಳಿಯ ಮಕ್ಕಳಿಗೂ ಸ್ಫೂರ್ತಿ ನೀಡುತ್ತಿತ್ತು. ಒಂದು ದಿನ ಹಳ್ಳಿಯಲ್ಲಿ ಕಳ್ಳರ ದಾಳಿ ನಡೆಯಿತು. ಹೆಚ್ಚಿನ ಮನೆಗಳನ್ನು ಕಳ್ಳರು ದೋಚಿ ಹೋಗಿದರು. ಆದರೆ ಶಾಂತಮ್ಮನ ಮನೆಗೆ ಹತ್ತಿರ ಬಂದಾಗ ಕಳ್ಳರು ನಿಂತರು. ಅವರು ಕಿಟಕಿಯಿಂದ ಒಳಗೆ ನೋಡಿದಾಗ ಒಂದು ದೀಪ ಹೊಳೆಯುತ್ತಿತ್ತು. ಅದರ ಬೆಳಕಿನಲ್ಲಿ ದೇವರ ಚಿತ್ರ ಮಿಂಚುತ್ತಿತ್ತು. ಕಳ್ಳರು ಬೆಚ್ಚಿಬಿದ್ದು ಹಿಂತಿರುಗಿ ಓಡಿಹೋದರು. ಮರುದಿನ ಹಳ್ಳಿಗರು ಆಶ್ಚರ್ಯಪಟ್ಟರು. ಕಳ್ಳರು ಎಲ್ಲರ ಮನೆ ದೋಚಿದ್ದಾರೆ, ನಿನ್ನ ಮನೆಗೆ ಏನೂ ಆಗಿಲ್ಲ. ಶಾಂತಮ್ಮ ಶಾಂತವಾಗಿ ನಗುಮಾಡಿದಳು. ದೀಪ ನನ್ನ ರಕ್ಷಣೆಯಾಗಿದೆ, ಅದು ದೇವರ ಕೃಪೆ ಎಂದಳು. ಅವಳ ನಂಬಿಕೆಗೆ ಹಳ್ಳಿಗರು ತಲೆಬಾಗಿದರು. ಅವರು ಅವಳ ದೀಪದ ಶಕ್ತಿಯನ್ನು ಒಪ್ಪಿಕೊಂಡರು. ಹಳ್ಳಿಯಲ್ಲಿ ಹಬ್ಬ ಬಂದಾಗ ಎಲ್ಲರೂ ಶಾಂತಮ್ಮನನ್ನು ಆಹ್ವಾನಿಸಿದರು. ಅವಳು ದೇವರ ಸ್ತೋತ್ರ ಹಾಡಿ ಮಕ್ಕಳಿಗೆ ದೀಪ ಹಚ್ಚುವ ಮಹತ್ವ ತಿಳಿಸಿಕೊಟ್ಟಳು. ದೀಪವಿಲ್ಲದೆ ಕತ್ತಲು, ನಂಬಿಕೆಯಾಗದೆ ಜೀವನ ಎಂದು ಅವಳು ಹೇಳಿದಳು. ಜನರ ಹೃದಯದಲ್ಲಿ ಆ ಮಾತು ಬೆಂಕಿಯಂತೆ ಹೊತ್ತಿತು. ಅವರು ಪ್ರತಿದಿನ ತಮ್ಮ ಮನೆಗಳಲ್ಲಿ ದೀಪ ಹಚ್ಚಲು ಪ್ರಾರಂಭಿಸಿದರು. ಹಳ್ಳಿಯ ಪ್ರತಿಯೊಂದು ಮನೆ ಬೆಳಕಿನಿಂದ ಹೊಳೆಯಿತು. ಹಳ್ಳಿಯ ಮಕ್ಕಳು ಶಾಂತಮ್ಮನ ಬಳಿ ಪ್ರತಿದಿನ ಸೇರತೊಡಗಿದರು. ಅವಳು ಅವರಿಗೆ ದೀಪದ ಕಥೆಗಳನ್ನು ಹೇಳುತ್ತಿದ್ದರು. ಒಂದು ಸಣ್ಣ ದೀಪ ಕೂಡ ಸಾವಿರ ಕತ್ತಲನ್ನು ಓಡಿಸುತ್ತದೆ ಎಂದು ಹೇಳಿದಳು. ಮಕ್ಕಳು ಆ ಮಾತುಗಳನ್ನು ಕೇಳಿ ಪ್ರೇರಿತರಾದರು. ಅವರು ತಮ್ಮ ಮನಸ್ಸಿನ ಭಯವನ್ನು ಬಿಡಲು ಪ್ರಾರಂಭಿಸಿದರು. ದೀಪದ ಬೆಳಕಿನಲ್ಲಿ ಅವರ ಕಣ್ಣುಗಳು ಹೊಳೆಯುತ್ತಿತ್ತು. ಶಾಂತಮ್ಮ ಹಳ್ಳಿಗರಿಗೆ ಇನ್ನೊಂದು ಪಾಠ ಕಲಿಸಿದಳು. ದೀಪವನ್ನು ಹಚ್ಚಿದರೆ ಮನೆಯಲ್ಲೇ ಅಲ್ಲ, ಹೃದಯದಲ್ಲೂ ಬೆಳಕು ಬೆಳೆಯುತ್ತದೆ. ಜನರು ಆ ಮಾತನ್ನು ಅನುಸರಿಸಲು ಪ್ರಾರಂಭಿಸಿದರು. ಅವರು ತಮ್ಮ ಜಗಳ, ದ್ವೇಷಗಳನ್ನು ಬಿಟ್ಟುಬಿಟ್ಟರು. ಒಬ್ಬರಿಗೊಬ್ಬರು ಸಹಾಯ ಮಾಡುವ ಅಭ್ಯಾಸ ಮಾಡಿದರು. ಹಳ್ಳಿ ಒಗ್ಗಟ್ಟಿನಿಂದ ಬದುಕತೊಡಗಿತು. ಒಮ್ಮೆ ಹಳ್ಳಿಯಲ್ಲಿ ದೊಡ್ಡ ರೋಗ ಹರಡಿತು. ಅನೇಕ ಜನರು ಆ ರೋಗಕ್ಕೆ ಬಲಿಯಾದರು. ಎಲ್ಲರೂ ಭಯದಿಂದ ಕಣ್ಣೀರು ಹಾಕುತ್ತಿದ್ದರು. ಆ ಸಮಯದಲ್ಲಿ ಶಾಂತಮ್ಮ ದೇವರ ಮುಂದೆ ದೀಪ ಹಚ್ಚಿ ಪ್ರಾರ್ಥಿಸಿದಳು. ಓ ದೇವರೇ, ನನ್ನ ಹಳ್ಳಿಯನ್ನು ಕಾಪಾಡು ಎಂದಳು. ಅವಳ ಪ್ರಾರ್ಥನೆ ಎಲ್ಲರಿಗೂ ಧೈರ್ಯ ನೀಡಿತು.
ಜನರು ಶಾಂತಮ್ಮನ ಮನೆಗೆ ಸೇರಿ ದೀಪ ಹಚ್ಚಿದರು. ಪ್ರಾರ್ಥನೆಯ ಶಕ್ತಿ ಹಳ್ಳಿಯನ್ನು ಕವಿದುಹೋಯಿತು. ಮನುಷ್ಯರ ಹೃದಯದಲ್ಲಿ ಧೈರ್ಯ ಬೆಳಗಿತು. ಅವರು ಪರಸ್ಪರ ಸಹಾಯ ಮಾಡಿ ರೋಗದ ವಿರುದ್ಧ ಹೋರಾಡಿದರು. ಹಳ್ಳಿ ನಿಧಾನವಾಗಿ ಚೇತರಿಸಿಕೊಂಡಿತು. ಅವರು ದೇವರ ಕೃಪೆಯನ್ನು ಅನುಭವಿಸಿದರು. ಹಳ್ಳಿಗರು ಶಾಂತಮ್ಮನನ್ನು ನೋಡಿ ಹೇಳಿದರು, ನೀನು ನಮ್ಮ ಹಳ್ಳಿಗೆ ಬೆಳಕು ತಂದೆ. ಶಾಂತಮ್ಮ ನಗೆಮಾಡಿ ಉತ್ತರಿಸಿದಳು, ಇದು ನನ್ನ ಶಕ್ತಿ ಅಲ್ಲ, ದೇವರ ದೀಪದ ಶಕ್ತಿ. ಅವಳು ಯಾವತ್ತೂ ತನ್ನನ್ನು ಮೆಚ್ಚಿಕೊಳ್ಳಲಿಲ್ಲ. ಅವಳ ಮುಖದಲ್ಲಿ ಕೇವಲ ಶಾಂತಿ ಮಾತ್ರ ಇತ್ತು. ಕಾಲ ಕ ರಾದಲ್ಲಿ ಶಾಂತಮ್ಮ ವಯಸ್ಸಾದಳು. ಅವಳ ಕೈಗಳು ನಡುಗುತ್ತಿದ್ದರೂ ದೀಪ ಹಚ್ಚುವುದನ್ನು ಬಿಡಲಿಲ್ಲ. ಅವಳ ಕಣ್ಣು ಕತ್ತಲಾದರೂ ಮನಸ್ಸು ಪ್ರಕಾಶಮಾನವಾಗಿತ್ತು. ಅವಳು ಪ್ರತಿದಿನ ದೇವರ ಮುಂದೆ ಕುಳಿತು ಜಪ ಮಾಡುತ್ತಿದ್ದಳು. ದೀಪ ಹಚ್ಚಿದರೆ ದೇವರು ಹತ್ತಿರವಾಗುತ್ತಾನೆ ಎಂದಳು. ಅವಳ ಜೀವನವೇ ಒಂದು ಪಾಠವಾಗಿತ್ತು. ಒಂದು ರಾತ್ರಿ ಶಾಂತಮ್ಮ ದೇವರ ಮುಂದೆ ದೀಪ ಹಚ್ಚಿ ಕುಳಿತಳು. ಅವಳ ತುಟಿಗಳಲ್ಲಿ ಪ್ರಾರ್ಥನೆಯ ಜಪ ಹರಿಯುತ್ತಿತ್ತು. ಅವಳ ಕಣ್ಣುಗಳು ಶಾಂತಿಯ ನಗುವಿನಿಂದ ಹೊಳೆಯುತ್ತಿತ್ತು. ಅದೇ ರಾತ್ರಿ ಅವಳು ಶಾಂತಿಯಲ್ಲೇ ದೇವರಲ್ಲಿಗೆ ಲೀನಳಾದಳು. ದೀಪ ಇನ್ನೂ ಹೊತ್ತಿ ಉರಿಯುತ್ತಿತ್ತು. ಅವಳ ಆತ್ಮ ಬೆಳಕಿನಲ್ಲೇ ಹಾರಿತು. ಬೆಳಿಗ್ಗೆ ಹಳ್ಳಿಗರು ಅವಳನ್ನು ಕಂಡು ಕಣ್ಣೀರು ಹಾಕಿದರು. ಅವರು ಹೇಳಿದರು, ಅವಳು ಹೋಗಿಲ್ಲ, ಅವಳ ದೀಪ ಇನ್ನೂ ಜೀವಂತವಾಗಿದೆ. ಅವರು ಪ್ರತಿಯೊಂದು ಮನೆಯಲ್ಲಿ ದೀಪ ಹಚ್ಚಲು ತೀರ್ಮಾನಿಸಿದರು. ಅವಳ ಪಾಠವನ್ನು ಪೀಳಿಗೆಯಿಂದ ಪೀಳಿಗೆ ಸಾಗಿಸಲು ನಿರ್ಧರಿಸಿದರು. ಹಳ್ಳಿಯಲ್ಲಿ ಪ್ರತಿದಿನ ದೀಪ ಹೊಳೆಯತೊಡಗಿತು. ಅದು ಶಾಂತಮ್ಮನ ಆತ್ಮದ ಬೆಳಕಾಗಿತ್ತು. ಹಳ್ಳಿಯ ಹೆಸರು ದೂರದೂರಿಗೆ ಹರಡಿತು. ಜನರು ಬಂದು ಕೇಳುತ್ತಿದ್ದರು, ಇಲ್ಲಿನ ಸಂತೋಷದ ಮೂಲವೇನು? ಹಳ್ಳಿಗರು ನಗುತ್ತಾ ಹೇಳುತ್ತಿದ್ದರು, ಒಂದು ಸಣ್ಣ ದೀಪದ ಶಕ್ತಿ. ಅವರು ಶಾಂತಮ್ಮನ ಕಥೆಯನ್ನು ಹೇಳಿಕೊಡುತ್ತಿದ್ದರು. ಅವಳ ಹೆಸರು ಎಲ್ಲರ ಬಾಯಲ್ಲಿ ಗೌರವದಿಂದ ಕೇಳಿಬರುತ್ತಿತ್ತು. ಅವಳ ದೀಪ ಹಳ್ಳಿಯ ಗೌರವವಾಯಿತು. ಮಕ್ಕಳು ಶಾಲೆಯಲ್ಲಿ ಶಾಂತಮ್ಮನ ದೀಪ ಎಂಬ ಪಾಠ ಕಲಿಯತೊಡಗಿದರು. ಅವರು ಅವಳ ಜೀವನವನ್ನು ಮಾದರಿಯಾಗಿ ನೋಡಿದರು. ಅವಳ ನಂಬಿಕೆ, ಅವಳ ಪ್ರಾರ್ಥನೆ, ಅವಳ ಶಾಂತಿ ಇವೆಲ್ಲ ಪಾಠಗಳಾದವು. ಮಕ್ಕಳು ತಮಗೆ ಸಿಕ್ಕ ಪ್ರತಿಯೊಂದು ಕಷ್ಟದಲ್ಲೂ ದೀಪ ಹಚ್ಚುತ್ತಿದ್ದರು. ಅವರ ಹೃದಯದಲ್ಲಿ ಧೈರ್ಯ ತುಂಬುತ್ತಿತ್ತು. ಶಾಂತಮ್ಮನ ಆತ್ಮ ನಗೆಮಾಡುತ್ತಿತ್ತು. ಹಳ್ಳಿಯಲ್ಲಿ ಯಾವುದೇ ಕಷ್ಟ ಬಂದರೂ ಜನರು ದೀಪ ಹಚ್ಚುತ್ತಿದ್ದರು. ಅವರು ಹೇಳುತ್ತಿದ್ದರು, ಇದು ದೇವರ ಸಂಕೇತ. ಅವರ ಮನಸ್ಸು ಕತ್ತಲಾದಾಗ ದೀಪ ಆಶೆಯ ಬೆಳಕು ನೀಡುತ್ತಿತ್ತು. ಹಳ್ಳಿ ಸದಾ ಪ್ರೇರಣೆಯಿಂದ ತುಂಬಿತ್ತು. ಜನರು ಶಾಂತಿ ಮತ್ತು ಒಗ್ಗಟ್ಟಿನಿಂದ ಬದುಕುತ್ತಿದ್ದರು. ಹಳ್ಳಿ ದೇವಾಲಯದಂತೆ ಮಾರ್ಪಟ್ಟಿತ್ತು. ಶಾಂತಮ್ಮನ ಮನೆಗೆ ಯಾತ್ರಿಕರು ಬರುತ್ತಿದ್ದರು. ಅವರು ಆ ದೀಪವನ್ನು ನೋಡಿ ಪ್ರಾರ್ಥಿಸುತ್ತಿದ್ದರು. ಅದು ಒಂದು ಪವಿತ್ರ ಸ್ಥಳವಾಯಿತು. ಅಲ್ಲಿ ಭಕ್ತಿ ಮತ್ತು ಶಾಂತಿಯ ವಾತಾವರಣ ತುಂಬಿತ್ತು. ಯಾತ್ರಿಕರು ಹಳ್ಳಿಯನ್ನು ಬಿಟ್ಟು ಹೋಗುವಾಗ ಆಶೀರ್ವಾದ ಪಡೆದಂತೆ ಅನುಭವಿಸುತ್ತಿದ್ದರು. ದೀಪ ಅವರ ಹೃದಯದಲ್ಲಿ ಬೆಳಕನ್ನು ತುಂಬುತ್ತಿತ್ತು.
ಹಳ್ಳಿಗರು ಪ್ರತಿವರ್ಷ ಶಾಂತಮ್ಮನ ಸ್ಮರಣೆಯಲ್ಲಿ ಹಬ್ಬ ಮಾಡುತ್ತಿದ್ದರು. ಅವರು ಎಲ್ಲರೂ ಸೇರಿ ದೀಪೋತ್ಸವ ಆಚರಿಸುತ್ತಿದ್ದರು. ಸಾವಿರಾರು ದೀಪಗಳು ಹಳ್ಳಿಯನ್ನು ಬೆಳಗಿಸುತ್ತಿದ್ದವು. ಆ ದಿನ ಹಳ್ಳಿಯೇ ಆಕಾಶದಂತೆ ಹೊಳೆಯುತ್ತಿತ್ತು. ಜನರು ಭಕ್ತಿ ಕಣ್ಣೀರಿನಿಂದ ತುಂಬುತ್ತಿದ್ದರು. ಅವರು ಶಾಂತಮ್ಮನ ಆತ್ಮಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದರು. ಅವಳ ಕಥೆ ಹಳ್ಳಿಯ ಗಡಿಗಳನ್ನು ದಾಟಿತು. ದೂರದ ಊರುಗಳ ಜನರು ಕೂಡ ಬಂದು ದೀಪ ಹಚ್ಚುತ್ತಿದ್ದರು. ಅವರು ಹೇಳುತ್ತಿದ್ದರು, ಒಂದು ಸಣ್ಣ ನಂಬಿಕೆ ಸಾವಿರ ಜೀವಗಳನ್ನು ಬೆಳಗುತ್ತದೆ. ಶಾಂತಮ್ಮನ ಹೆಸರು ಪವಿತ್ರವಾಗಿ ನೆನಪಾಗುತ್ತಿತ್ತು. ಅವಳ ದೀಪದ ಬೆಳಕು ಜನರ ಮನಸ್ಸನ್ನು ಬದಲಿಸಿತ್ತು. ಅದು ಶಾಶ್ವತವಾಗಿ ಹೊಳೆಯುತ್ತಲೇ ಇತ್ತು. ಹಳ್ಳಿ ಇಂದಿಗೂ ಬೆಳಕಿನಿಂದ ಹೊಳೆಯುತ್ತಿದೆ. ಪ್ರತಿಯೊಂದು ಮನೆಯಲ್ಲಿ ದೀಪ ಕಡ್ಡಾಯವಾಗಿ ಹೊತ್ತಿದೆ. ಜನರು ಹೇಳುತ್ತಾರೆ, ಇದು ಶಾಂತಮ್ಮನ ಆಶೀರ್ವಾದ. ಅವಳ ನಂಬಿಕೆ ಇಂದಿಗೂ ಜೀವಂತವಾಗಿದೆ. ಅವಳ ದೀಪದ ಬೆಳಕು ಪೀಳಿಗೆಯಿಂದ ಪೀಳಿಗೆ ಸಾಗುತ್ತಿದೆ. ಇದು ನಂಬಿಕೆಯ ದೀಪ, ಇದು Bhakti Prerane ಹೊಳೆಯುವ.